ವೀಕ್ಷಕರೇ ನಮಸ್ಕಾರ. ದೆಹಲಿಯಲ್ಲಿ ಒಂದು ಬೆಚ್ಚಿ ಬೀಳಿಸುವ ಡಬಲ್ ಮರ್ಡರ್ ನಡೆದಿದೆ. ದೆಹಲಿಯ ಲಜ್ಪತ್ ನಗರದಲ್ಲಿ ಮಹಿಳೆ ಮತ್ತು ಆಕೆಯ ಹದಿಹರಿಯದ ಪುತ್ರನನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. delhi ಪೊಲೀಸರ ಪ್ರಕಾರವಾಗಿ ಜುಲೈ ಎರಡರಂದು ರಾತ್ರಿ ಒಂಬತ್ತು ನಲವತ್ಮೂರರ ಸುಮಾರಿಗೆ ಮೃತರ ಪತಿ ಕುಲ್ದೀಪ್ ಸೇವಾನಿ ತನ್ನ ಪತ್ನಿ ಮತ್ತು ಮಗನಿಗೆ ಪದೇ ಪದೇ ಕರೆ ಮಾಡ್ತಾ ಇದ್ರು. ಉತ್ತರಿಸದ ಕಾರಣ ಅವರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಇದೇ ವೇಳೆ ಘಟನೆ ಬೆಳಕಿಗೆ ಬಂದಿದೆ. ಪೊಲೀಸರ ತಂಡ ಸ್ಥಳಕ್ಕೆ ತಲುಪಿ ಬೀಗ ಹಾಕಿದ ಬಾಗಿಲನ್ನ ಒಡೆದು ನೋಡಿದ್ರೆ ರುಚಿಕಾ ಸೇವಾನಿ ಹಾಗೂ ಅವರ ಮುದ್ದಾದ ಹದಿನಾಲ್ಕು ವರ್ಷದ ಮಗನ ಮೃತದೇಹಗಳು ಪತ್ತೆಯಾಗಿದೆ. ಕುಲ್ದೀಪ್ ಅವರು ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ನೀಡಿದ ನಂತರ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮನೆಯ ಒಳಗೆ ರುಚಿಕಾ ಅವರ ದೇಹ ಮಲಗುವ ಕೋಣೆಯಲ್ಲಿ ಪತ್ತೆಯಾದ್ರೆ ಕೃಷ್ಣ ದೇಹ ಸ್ನಾನದ ಕೊಠಡಿಯಲ್ಲಿ ಪತ್ತೆಯಾಗಿದೆ. ವಿಧಿವಿಜ್ಞಾನ ತಂಡವೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದೆ. ಈ ಪ್ರದೇಶದ ಸಿಸಿಟಿವಿ ದೃಶ್ಯಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ರುಚಿಕಾ ಮತ್ತು ಆಕೆಯ ಪತಿ ಲಜ್ಪತ್ ನಗರ ಮಾರುಕಟ್ಟೆಯಲ್ಲಿ ಬಟ್ಟೆ ಅಂಗಡಿ ನಡೆಸ್ತಾ ಇದ್ರು. ಮುಖ್ಯ ಆರೋಪಿ ಮುಖೇಶ್ ಅಲ್ಲಿ ಡ್ರೈವರ್ ಮತ್ತು ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ. ಮುಖೇಶ್ ಬಿಹಾರದ ಹಾಜಿಪುರದವನು. ಇತ್ತೀಚೆಗೆ ಆಮರ್ ಕಾಲೋನಿಯಲ್ಲಿ ಈತ ವಾಸವಾಗಿದ್ದ. ಕೊಲೆ ಮಾಡಿ ಇನ್ನೇನು ಕಣ್ಮರೆಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಉತ್ತರ ಪ್ರದೇಶದ ಪೊಲೀಸರು ಆತನನ್ನ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಲ್ಲಿ ಸೆರೆ ಹಿಡಿದಿದ್ದಾರೆ. ಈತ ಕೊಲೆ ಮಾಡೋದಕ್ಕೆ ಕಾರಣ ಏನು? ಹಳೆಯ ದ್ವೇಷವೇನಾದ್ರೂ ಇರಬಹುದಾ? ನಿಖರ ಕಾರಣ ಏನು ಅನ್ನೋದನ್ನ ಪೊಲೀಸರು ಇನ್ನಷ್ಟು ತನಿಖೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕಾದು ನೋಡಬೇಕಾಗಿದೆ.
ನಮಸ್ತೆ, ನನ್ನ ಹೆಸರು ಭಾಗ್ಯಮ್ಮ. ನನ್ನ ವಯಸ್ಸು ಬಂದು ನಲ್ವತ್ತ್ಮೂರು. ಇವತ್ತು ನಾನು ಇಷ್ಟು ಖುಷಿ ಖುಷಿಯಾಗಿ ಇವತ್ತು ಇಷ್ಟು ಎಲ್ಲ ಚೆನ್ನಾಗಿದ್ದೀನಿ ಅಂದರೆ ಇದಕ್ಕೆಲ್ಲ ಕಾರಣ ಲಕ್ಷ್ಮಣರಾವ್ ಗುರೂಜಿಯವರು. ನಮ್ಮ ಮನೇಲಿ ದಿನಾ ಜಗಳ, ಕಿರಿಕಿರಿ, ನನ್ನ ಮಕ್ಕಳು ನನ್ನ ಗಂಡ ನನ್ನ ಮಾತೇ ಕೇಳ್ತಿರ್ಲಿಲ್ಲ. ನನ್ನ ಮನ್ಸ್ಗಂತೂ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಫೇಸ್ಬುಕ್ಕು ಗೂಗಲ್ ನೋಡ್ತಿದ್ದಾಗ ಲಕ್ಷ್ಮಣರಾವ್ ಗುರೂಜಿ ಅವ್ರದ್ದು ನಂಬರ್ ಸಿಕ್ತು. ನಂದು, ನನ್ನ ಮಕ್ಕಳದು, ನನ್ನ ಗಂಡಂದು ಫೋಟೋ ಕೇಳಿದ್ರು, ಕಳಿಸ್ಕೊಟ್ವಿ. ಅವಾಗೆಲ್ಲ ಸಮಸ್ಯೆಗಳ್ನು ಹೇಳಿದ್ರು. ನಮ್ಮ ಮನೇಲಿ ಶತ್ರು ಕಾಟ ಐತೆ ಅಂತ ಹೇಳಿದ್ರು. ಅದಕ್ಕೆ ಒಂದು ಪೂಜೆನೂ ಮಾಡಿಸಿದ್ವಿ. ಈಗೆಲ್ಲ ಚೆನ್ನಾಗಿದ್ದೀವಿ, ಗಂಡ ಮಕ್ಕಳು ಎಲ್ಲ ತುಂಬ ಚೆನ್ನಾಗಿದ್ದೀವಿ.
ಇದಕ್ಕೆಲ್ಲ ಕಾರಣ ಲಕ್ಷ್ಮಣರಾವ್ ಗುರೂಜಿಯವರು. ಧನ್ಯವಾದಗಳು.
ನಿಮ್ಮದೊಂದು ಕರೆ ನಿಮ್ಮ ಜೀವನ ಸಂಪೂರ್ಣ ಬದಲಾಯಿಸುತ್ತದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಜ್ಯೋತಿಷ್ಯ ಪೀಠ, ಪ್ರಧಾನ ಅರ್ಚಕರು ಲಕ್ಷ್ಮಣ್ ರಾವ್. ಪ್ರೀತಿ ಪ್ರೇಮ ಸಂಬಂಧಿತ ಸಮಸ್ಯೆಗಳಿಗೆ ಎರಡು ದಿನಗಳಲ್ಲಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಮನಸ್ತಾಪ, ಪರಸ್ತ್ರೀ ಪುರುಷ ಸಹವಾಸ, ಆರೋಗ್ಯ ತೊಂದರೆ, ಕೌಟುಂಬಿಕ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಇನ್ನು ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಕೇರಳ, ಕೋಲ್ಕತ್ತಾ, ಬಂಗಾಳಿಯ ತಾಂತ್ರಿಕ ಮಾಂತ್ರಿಕ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೇವಲ ಎರಡು ದಿನದಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ಚಿಂತಿಸಬೇಡಿ ನಮ್ಮ ಪ್ರಿಯ ವೀಕ್ಷಕರೇ, ನಂಬಿ, ಇದು ಸತ್ಯ. ಪರಿಹಾರ ಇವರಲ್ಲಿ ಮಾತ್ರ ಸಾಧ್ಯ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.